ಈಗ ಒಂದು ದಿವ್ಸದ ಪ್ರೋಗ್ರಾಮಿಗೆ ಫಿಕ್ಸ್ ಆಗಿದೆ ಮತ್ತು ಫಿಕ್ಸ್ ಆಗ್ತಾವ ನನಗೆ ನಾನು ಇಲ್ಲಿ ಇಲ್ಲೇ ಮತ್ತು ಬೇರೆ ಬೇರೆ ವ್ಯವಸ್ಥೆ ಚುನಾವಣೆಯಲ್ಲಿ ಚುನಾವಣೆ ವ್ಯವಸ್ಥೆಯಲ್ಲಿ ಇರೋದರಿಂದ ನಾನು ಅದನ್ನು ಎಲ್ಲ ಡೇಟ್ಗಳು ಇತ್ಯಾದಿ ನಾನು ಕೇಳಿಲ್ಲ ಬಟ್ ಒಟ್ಟು ಯೋಗ ಸನ್ಮಾನ್ಯ ನರೇಂದ್ರ ಮೋದಿಯವರು ಶ್ರೀ ಯೋಗಿ ಅವರು ಅಮಿತ್ ಶಾ ಅವರು ಮತ್ತು ನಡ್ಡಾ ಅವರು ರಾಜನಾಥ್ ಸಿಂಗ್ ಅವರು ಇವರೆಲ್ಲರೂ ಪ್ರವಾಸ ಮಾಡ್ತಾರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಪ್ರವಾಸ ಮಾಡ್ತಾರೆ ಹಾಗಾಗಿ ಅದು ಯಾವಾಗ ಏನು ಅಂತಕೊಂಡು ನನ್ನ ಮಾಹಿತಿ ಇಲ್ಲ ಅದಕ್ಕೆ ಡಿಪಾರ್ಟ್ಮೆಂಟ್ ಇದೆ ಆ ಡಿಪಾರ್ಟ್ಮೆಂಟ್ನವ್ರು ಸಂಬಂಧಿಸಿದವ್ರು ನೋಡ್ತಿರ್ತಾರೆ ಬಟ್ ಬರ್ತಾ ಇದ್ದಾರೆ ಎಲ್ಲ ಪ್ರಮುಖರು ಅನ್ನೋದು ಅಷ್ಟೇ ಕರ್ನಾಟಕಕ್ಕೆ ನಾನು ಹೇಳ್ಬೋದು ಇಲ್ಲಿಲ್ಲ ಹಂಗೆ ಹಂಗಾಗಿಲ್ಲ ಬಿಸಿಲಿನ ಎಫೆಕ್ಟ್ ಇದೆ ಜನ ಹಗ ಮಧ್ಯಾಹ್ನದ ಹೊತ್ತು ಜನರದ್ದು ಒಂದು ಸ್ವಲ್ಪ ಒಂದೋ ಅವ್ರದ್ದು ಹೊಲ ಮನೆಗಳಲ್ಲಿ ಕೆಲಸನೂ ಇರ್ತದೆ ಎರಡನೇದಾಗಿ ಬಿಸಿಲಿಂದು ಒಂದು ಕಾರಣ ಹಾಗೆ ನಾವು ಸಾಯಂಕಾಲ ಎರಡು ಮೂರು ನಾಲ್ಕು ಸಭೆಗಳನ್ನು ಮಾಡೇ ಮಾಡ್ತಾ ಇದ್ದೇವೆ ನಿನ್ನೆನೂ ನಾವು ಭಾರಿ ಬೃಹತ್ ಸಭೆಗಳನ್ನು ಅಳಗವಾಡಿಯೊಳಗೆ ಮಾಡಿದ್ದೀವಿ ಶಲವಡಿಯೊಳಗೆ ಮಾಡಿದ್ದೀವಿ ಜಿಲ್ಲಾ ಪಂಚಾಯಿತಿಯ ಆಲ್ಮೋಸ್ಟ್ ಹೆಡ್ಕ್ವಾರ್ಟರನ್ನು ನಾವು ಮುಟ್ಟಿದ್ದೀವಿ ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆ ಹಾಗಾಗಿ ಅಲ್ಲಿ ದೊಡ್ಡ ದೊಡ್ಡ ಸಭೆಗಳಾಗ್ತಾಯಿದ್ದಾವೆ ಆ ವಾಪಸ್ ಬರೋ ಮುಂದೆ ಸಣ್ಣ ಸಣ್ಣ ಹಳ್ಳಿಗೆ ಹಂಗೆ ಈಗ ನಾನು ರಾಯನಾಳಕ್ಕೆ ಹೋಗಿ ಬಂದೆ ಹಾಗೆ ಇದ್ದೀವಿ ಆದರೆ ಸಹಜ ಇದೆ ವಿಪರೀತ ಬಿಸಿಲಿದೆ ಕ ಹಿಂದಿನ ಚುನಾವಣೆಗೆ ಹೋಲಿಸಿದರೆ ಈ ಸರ್ತಿ ಬಿಸಿಲು ಜಾಸ್ತಿ ಆಗಿರೋದು ಸತ್ಯ ಆ ಒಳಗೆ ಮಧ್ಯಾಹ್ನದ ಪ್ರಸ ಪ್ರಚಾರ ಯಾವಾಗಲೂ ಏಪ್ರಿಲ್ ಮೇ ತಿಂಗಳಲ್ಲಿ ಚುನಾವಣೆ ಆದಾಗ ಯಾವಾಗಲೂ ಸಹಿತ ಮಧ್ಯಾಹ್ನದ ಪ್ರಚಾರ ನಾವು ಒಂದು ಒಳಗಡೆನೇ ಮಾಡಬೇಕಾಗತ್ತೆ ದಿಸ್ ಇಸ್ ಅ ವೈಟ್ ಕಾಮನ್ ಪ್ರಾಕ್ಟೀಸ್ ವಿಚಾರ ಸಾಕಷ್ಟು ಚರ್ಚೆ ಆಗ್ತಿದೆ ನೀವು ಸುಳ್ಳು ಹೇಳ್ತಿದ್ದಾರೆ ಬಿಜೆಪಿಯವರು ಸುಪ್ರೀಂ ಕೋರ್ಟ್ನಿಗೆ ಅರ್ಜಿ ಕೂಡ ವಿಚಾರಣೆ ಸುಪ್ರೀಂ ಕೋರ್ಟಿನ ಅರ್ಜಿಯಲ್ಲಿ ಏನು ಹೇಳ್ತಾರೆ ಎಲ್ಲ ಗೊತ್ತಾಗ್ತದೆ ಮೊದಲನೇದು ಹಿಂದೂ ಸಹಿತ ಮೊದಲನೇ ಪ್ರಶ್ನೆ ಕೇಳಿದ್ದು ನಾನು ನೀವು ರಾಜ್ಯ ಸರ್ಕಾರ ಇಷ್ಟು ಪಾಪರ್ ಆಗಿದ್ದೀರಾ ನೀವು ಯಾಕೆ ದುಡ್ಡು ಇಲ್ಲ ನೀವು ಎರಡು ಸಾವಿರ ರೂಪಾಯಿ ಕೊಟ್ಟಿರಿ ನಾಚಿಗೆ ಬರಲ್ಲ ನಿಮ್ಗೆ ಹಿಂದೂ ಈ ರೀತಿ ಇದೇ ರೀತಿ ಸಮಸ್ಯೆ ಬಂದಾಗ ಯಡಿಯೂರಪ್ಪನವ್ರ ಸರ್ಕಾರ ಹತ್ತೊಂಬತ್ತರಾಗಿದ್ದಾಗ ಎಂಟರಿಂದ ಹದಿಮೂರನೇ ಇಶ್ಯೂ ಒಳಗಿದ್ದಾಗ ಯಡಿಯೂರಪ್ಪನವ್ರು ಇಪ್ಪತ್ತೇಳು ಸಾವಿರ ಇಪ್ಪತ್ತಾರು ಸಾವಿರ ಹನ್ನೆರಡು ಸಾವಿರ ಹದಿನಾಲ್ಕು ಸಾವಿರ ಕೊಟ್ಟಿರಲಿಲ್ಲ ಅವಾಗ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿತ್ತ ಕೊಡ್ತಾ ಇಲ್ಲ ಮುಳಿದುದ್ದ ಆಮೇಲೆ ಏನು ಚರ್ಚೆ ಇದೆ ಸುಪ್ರೀಂ ಕೋರ್ಟ್ಗೆ ಹಾಕಿದ್ದೀರಿ ಅದೆಲ್ಲ ಚರ್ಚೆ ಮಾಡೋಣಂತೆ ಯಾವ ಕಾರಣಕ್ಕೆ ಸರ್ಕಾರ ಪಾಪರಾಗಿರುತ್ತೆ ಗ್ಯಾರಂಟಿಗಳನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮೊದಲಿದ್ದು ಸರ್ಕಾರದಲ್ಲಿ ಭ್ರಷ್ಟಾಚಾರ ಜಾಸ್ತಿಯಾಗಿ ಇವರು ಎಷ್ಟೇ ಟ್ಯಾಕ್ಸ್ ದರಗಳನ್ನು ಜಾಸ್ತಿ ಮಾಡಿದರೂ ಇವರಿಗೆ ರೆವಿನ್ಯೂ ಕಲೆಕ್ಷನ್ ಇಲ್ಲ ನಿನ್ನೆನೂ ಹಲವಾರು ಪತ್ರಿಕೆಯಲ್ಲಿ ಬಂದದ್ದು ನಾವು ನೋಡಿದ್ದೇವೆ ಟೋಟಲ್ ರೆವಿನ್ಯೂ ಭಾಳ ಕಮ್ಮಿ ಆಗ್ತಾಯಿದೆ ಎಲ್ಲದರಲ್ಲಿಯೂ ಅವರು ಮುದ್ರಾಂಕ ಶುಲ್ಕದಲ್ಲಿ ಇರ್ಬೋದು ಬೇರೆ ಬೇರೆ ಅವರು ಹಾಕ್ಬೋದಾದಂಥ ಟ್ಯಾಕ್ಸ್ಗಳಲ್ಲಿ ಎಲ್ಲ ಕಡೆಯೂ ಪ್ರಾಪರ್ಟಿ ಟ್ಯಾಕ್ಸ್ ಇರ್ಬೋದು ಎಲ್ಲ ಕಡೆನೂ ಪ್ರಾಪರ್ಟಿ ಟ್ಯಾಕ್ಸ್ ಅಂದರೆ ನಾನು ಹೇಳಿದ್ದು ಈ ಸಬ್ ರಿಜಿಸ್ಟರ್ ಇದರಲ್ಲಿ ಏನು ರಿಜಿಸ್ಟ್ರೇಷನ್ ಫೀ ಎಲ್ಲದರಲ್ಲಿಯೂ ಇವರು ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಅದೆಲ್ಲವೂ ಫೇಲ್ ಆಗಿದೆ ಫೇಲ್ ಆದದ್ದು ಒಂದು ಎರಡನೇದು ಅರ್ಧಮರ್ಧ ಗ್ಯಾರಂಟಿ ಗ್ಯಾರಂಟಿ ಮಾಡಿದರೆ ಗ್ಯಾರಂಟಿನೂ ಸರಿ ಕೊಡ್ತಾಯಿಲ್ಲ ಆದರೆ ಅದಕ್ಕೆ ಸಿಕ್ಕಾಪಟ್ಟೆ ಖರ್ಚು ತೋರಿಸ್ತಾ ಇದ್ದಾರೆ ಸೊ ಅದರಿಂದ ಬೇರೆ ಕಡೆ ಕೊಡಲಿಕ್ಕೆ ಇವರಿಗೆ ದುಡ್ಡಿಲ್ಲ ವಿಪರೀತವಾಗಿ ಸಾಲ ಮಾಡಿದ್ದಾರೆ ಇದರ ಪರಿಣಾಮವಾಗಿ ಅವ್ರಿಗೆ ದುಡ್ಡು ಕೊಡೋದಕ್ಕೆ ದುಡ್ಡಿಲ್ಲ ಇಲ್ಲ ಎಲ್ಲದಕ್ಕೂ ಮೋದಿ ಕೈಲಿ ಮೋದಿ ಕಡೆ ಬಟ್ ತೋರಿಸುವಂಥ ಅವ್ರದೊಂದು ಅಭ್ಯಾಸ ಆಗಿದೆ ಸರಿ ಈಗ ಇವತ್ತು ಲಿಂಗಾಲೇಶ್ವರ ಸ್ವಾಮಿಗಳ ಸುದ್ದಿಗೋಷ್ಠಿ ಬಹುತೇಕ ತಮ್ಮ ವಿರುದ್ಧ ಸ್ಪರ್ಧೆ ಮಾಡ್ತಾರೆ ಅಂತ ಪಕ್ಷೇತ್ರ ನೋಡಿ ನಾನು ಹಲವು ಬಾರಿ ಹೇಳಿದ್ದೇನೆ ನಾನು ಅದ್ರ ಬಗ್ಗೆ ಏನು ರಿಯಾಕ್ಷನ್ ಇಲ್ಲ ಅವ್ರ ಹಿಂದೂ ಹೇಳಿದಾಗ ಹೇಳಿದ್ದೆ ನಾನು ಈಗೂ ಹೇಳ ಈಗೂ ಏನು ಹೇಳ್ತಾರೆ ಅದಕ್ಕೂ ನಂದು ಮಧ್ಯಾಹ್ನದ್ದು ರಿಯಾಕ್ಷನ್ ಇದೆ ಅವ್ರ ಮಧ್ಯಾಹ್ನ ಪತ್ರಿಕಾ ಗುಟ್ಟಿ ಮಾಡ್ತಾರೆ ಅದು ಅವರಿಗೆ ಏನು ಹೇಳಿದರು ನನಗೆ ಆಶೀರ್ವಾದ ಸ್ಪರ್ಧೆ ಸಮ ಅಭಿಮಾನಿಗಳು ಏನಂದ್ರೆ ಸೋಶಿಯಲ್ ಮೀಡಿಯಾದಲ್ಲಿ ಅವ್ರ ವಿರುದ್ಧ ಆಪೋಶನ್ ಹಾಕಿಸ್ತಾರೆ ನೋಡಿ ಅದು ನಿಮ್ಮ ಹೆಸರು ಸೃಷ್ಠಿ ಗೈಡೆನ್ಸ್ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ ಸೋಶಿಯಲ್ ಮೀಡಿಯಾ ಇದೆ ಓಪನ್ ಫೀಲ್ಡ್ ಅನೇಕರು ನಮ್ಮ ಪರನೂ ಹೇಳೋರು ಇರತಾರೆ ನಮ್ಮ ವಿರುದ್ಧ ಹೇಳೋರು ಇರತಾರೆ ಬೇರೆ ಬೇರೆದವರು ಬೇರೆ ರಾಜಕೀಯ ಪಕ್ಷಗಳ ಪರವಾಗಿ ಹೇಳೋರು ಇರತಾರೆ ವಿರುದ್ಧ ಹೇಳೋರು ಇರತಾರೆ ಅದರ ಬಗ್ಗೆ ನಂದೇನ ಕಾಮೆಂಟ್ ಅಲ್ಲ ಅದಕ್ಕೆ ನಿಮ್ಮದೇ ನೀವು ನಂದೇನ ಕಾಮೆಂಟ್ ಇಲ್ಲ ಐ ಆಮ್ ಸಾರಿ ಫಾರ್ ದಟ್ ಓಕೆ ಓಕೆ ಅವರು ಒಂದು ಪಕ್ಷದ ಹೇಳಿದ್ನಲ್ಲ ನಮ್ಮ ಪಾರ್ಟಿ ನಾನು ಒಬ್ಬ ಪಾರ್ಟಿ ಕ್ಯಾಂಡಿಡೇಟು ಉಳಿದದ್ದು ಯಾವುದೇ ಕಾಮೆಂಟನ್ನು ಮಾಡಿದ್ವಿ